ನಮಸ್ಕಾರ, antarmana ಕ್ಕೆ ಸ್ವಾಗತ. antarmana ಶುದ್ಧತೆಯ ಪ್ರತೀಕ. ಪ್ರತಿಯೊಂದು ಸಮಸ್ಯೆಗೂ, ಪ್ರತಿಯೊಂದು ಆರೋಗ್ಯದ ಸಮಸ್ಯೆ, ಹಣಕಾಸಿನ ಸಮಸ್ಯೆಗೆ ಅಥವಾ ಜೀವನದ ಯಾವುದೇ ಒಂದು ಅನುಮಾನಕ್ಕೆ, ಸಂಶಯಕ್ಕೆ, ನಾಸ್ತಿಕತೆಗೆ ಲಲಿತಾ ಸಹಸ್ರನಾಮದಲ್ಲಿ ಲಲಿತಾ ಕೃಪೆಯಿಂದ ಪರಿಹಾರ ಇದೆ. ಇವತ್ತು ನಾವು ಹೇಳ್ತಕ್ಕಂತಹ ಒಂದು ವಿಚಾರ, ನಮ್ಮ ಸನಾತನದಲ್ಲಿ, ಅದರಲ್ಲೂ ನಮ್ಮ ಭಾರತೀಯರಲ್ಲಿ ಎಷ್ಟೆಲ್ಲ ದಿವಾನು ದೇವತೆಗಳಿದ್ದಾರೆ. ಒಂದೊಂದು ದೇವತೆಯನ್ನು ಸಹ ನಾವು ಒಂದೊಂದು ವಿಚಾರಕ್ಕೆ, ಒಂದೊಂದು ಸಮಸ್ಯೆಗೆ ಪೂಜಿಸಬೇಕು, ಸ್ತೋತ್ರಗಳನ್ನ ಹೇಳ್ಬೇಕು, ಅದಕ್ಕೆ ಸಂಬಂಧಪಟ್ಟಂತೆ ಅದರಿಂದ ಪರಿಹಾರವನ್ನು ಸಹ ನಾವು ಮಾಡ್ಕೊಳ್ಬೋದು. ಹಾಗಾಗಿ ಇವತ್ತು ಹೇಳ್ತಕ್ಕಂಥ ವಿಚಾರ, ತುಂಬಾ ಬಡತನ ಇದೆ, ದಾರಿದ್ರ್ಯ ಇದೆ, ಅದೃಷ್ಟನೇ ಇಲ್ಲ, ದುರಾದೃಷ್ಟ ಕಾಡ್ತಾ ಇದೆ. ತುಂಬಾ ಜನ ಅನ್ಕೊಳ್ತಾ ಇರ್ತಾರೆ, ಎಷ್ಟು ಕಷ್ಟದ ಜೀವನ ಇದೆ, ಎಷ್ಟೆಲ್ಲ ನಾವು ಪರಿಶ್ರಮ ಪಡ್ತಾ ಇದ್ರು ಮೇಲಕ್ಕೆ ಬರಕ್ಕಾಗ್ತಾ ಇಲ್ಲ, ಎಂಥ ಜನ್ಮ ಇದು, ಯಾವ ಕರ್ಮ ಇದು ಅಂತ ಮಾತಾಡ್ತಾ ಇರ್ತಾರೆ. ದುಡ್ಡಿನ ವಿಚಾರ ಬಂದಾಗ ಅಥವಾ ಒಂದೊತ್ತು ಊಟ ಮಾಡೋಕ್ಕೂ ಆಗದೆ ಇದ್ದಾಗ ಅಥವಾ ಅನ್ಕೊಂಡಿದ್ದ ರೀತಿಯಲ್ಲಿ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಕ್ಕಾಗ್ತಾ ಇಲ್ಲ, ಮಕ್ಕಳಿಗೆ ಒಂದು ಸಂತೋಷದ ಒಂದು ಜೀವನವನ್ನು ಕೊಡಕ್ಕಾಗ್ತಾ ಇಲ್ಲ, ಅಥವಾ ಜೀವನ ಪರ್ಯಂತನೇ ಎಲ್ಲರಿಂದ ಬಯಸ್ಕೊಳ್ಬೇಕು, ಪ್ರತಿಯೊಬ್ಬರು ಸಹ ಎಲ್ಲರಿಂದ ಬಯಸ್ಕೊಳ್ಬೇಕು, ಯಾರ ಹತ್ರದ್ದು ಕೈ ಒಡ್ಡಬೇಕು, ಇದಿಷ್ಟ ಇಲ್ಲ ಅಂತ ಹೇಳ್ತಾ ಇರ್ತಾರೆ. ಅಥವಾ ಕಷ್ಟಪಟ್ಟು ಏನೋ ಒಂದು ಸಂಪಾದನೆ ಮಾಡಿ ದುಡಿದು ನಮ್ಮ ಮಕ್ಕಳ ಒಂದು ಹಂತಕ್ಕೆ ತರಬೇಕು, ಇಷ್ಟು ಕಷ್ಟನ ಅಂತಾನು ಪೇಚಾಡ್ಕೊಡ್ತಿರ್ತಾರೆ. ಎಷ್ಟೊಂದ್ಸಲ ಜೀವನವನ್ನು ಮುಗಿಸ್ಕೊಡ್ಬಿಡ್ಬೇಕು ಅಂತಾನು ಆಸೆ ಪಡ್ತಾ ಇರ್ತಾರೆ. ಅಂದ್ರೆ ಆ ಜಿಗುಪ್ಸೆ ಅನ್ನೋದು, ನಿರಾಸೆ ಅನ್ನೋದು ಅಷ್ಟು ಕಾಡ್ತಾ ಇರುತ್ತೆ. ಇಂತಹ ಎಲ್ಲ ಒಂದು ಆಲೋಚನೆಗಳಿಗೆ ಕಡಿವಾಣ ಆಗ್ತಕ್ಕಂತಹ, ಅದನ್ನ ಸುಟ್ಟು ಭಸ್ಮ ಮಾಡ್ತಕ್ಕಂತಹ ಒಂದು ಮಂತ್ರ ಇದೆ. ಕಾರ್ತಿಕ ಮಾಸದಲ್ಲಿ ಶುರು ಮಾಡಿ ಈ ಮಂತ್ರವನ್ನ ಹೇಳೋದಕ್ಕೆ ಶಿವನ ಅದ್ಭುತ ನಾಮ ಇದು. ಎಲ್ಲ ದಾರಿದ್ರ್ಯವನ್ನ, ದುಃಖವನ್ನ, ಬಡತನವನ್ನ ಸುಟ್ಟು ಭಸ್ಮ ಮಾಡಿ ಆರೋಗ್ಯವನ್ನ, ಐಶ್ವರ್ಯವನ್ನ ಕೊಡ್ತಕ್ಕಂಥದ್ದು. ಹಿಂದಿನ ಜನ್ಮದ ಯಾವುದೋ ಕರ್ಮಗಳಿಂದ ಅಥವಾ ವಂಶಪಾರಂಪರವಾಗಿ ಬಂದಂತಹ ಒಂದು ಕರ್ಮವನ್ನ ಅನುಭವಿಸ್ತಾ ಇದ್ರೆ, ಅಥವಾ ಯಾವುದೋ ಒಂದು ಋಣದಲ್ಲಿದ್ರೆ, ಈ ದಾರಿದ್ರ್ಯ ಅನ್ನೋದು ಬಂದಿದ್ರೆ, ಅಂದ್ರೆ ಒಂದೊಂದ್ಸಲ ಇದೆ ಅಂತಂದ್ರೂ ಅದನ್ನ ನೋಡಿ, ಜಮೀನ್ ಇರುತ್ತೆ, ಆಸ್ತಿ ಇರುತ್ತೆ, ಆದ್ರೆ ಹಣ ಇರೋದಿಲ್ಲ. ಅಥವಾ ಹಣ ಇರುತ್ತೆ, ಊಟ ಮಾಡಕ್ ಆಗೋದಿಲ್ಲ. ಹಣ ಇರುತ್ತೆ, ಊಟನೇ ಸೇರೋದಿಲ್ಲ, ಆರೋಗ್ಯದ ಸಮಸ್ಯೆಗಳಿರುತ್ತೆ, ಯಾವುದೋ ಒಂದು ಋಣದಲ್ಲಿರ್ತಾರೆ. ಹಾಗಾಗಿ ಈ ದಾರಿದ್ರ್ಯ ಬರೋದಕ್ಕೆ, ಬಡತನ ಬರೋದಕ್ಕೆ, ಈ ಕರ್ಮವನ್ನ ಅನುಭವಿಸೋದಕ್ಕೆ ಎಷ್ಟೋ ಜನಕ್ಕೆ ಇಷ್ಟ ಇಲ್ದಿದ್ರು ಅನುಭವಿಸ್ಬೇಕಾಗುತ್ತೆ. ಎಂತೆಂಥದ್ದೋ ಸಮಸ್ಯೆಗಳು, ಅದನ್ನೆಲ್ಲವನ್ನ ದೂರ ಮಾಡಿ ಅದರಿಂದ ಹೊರ ತೆಗೆಯುವಂತಹ ಸ್ತೋತ್ರ ದಾರಿದ್ರ್ಯ ದುಃಖ ದಹನ ಸ್ತೋತ್ರ. ಇದು ಶಿವ ಸ್ತೋತ್ರ. ಈ ಸ್ತೋತ್ರವನ್ನ ಯಾರೆಲ್ಲ ಭಕ್ತಿಯಿಂದ, ಪ್ರೀತಿಯಿಂದ ಅನನ್ಯವಾಗಿ ಹೇಳ್ತಾರೋ ಅದರಲ್ಲೇ ಬರುತ್ತೆ. ಸಂಧ್ಯಾ ಕಾಲಗಳಿದನ್ನು ಪಠನೆ ಮಾಡಿದಾಗ ಐಷಾರಾಮಿ ಜೀವನವನ್ನ ಮಾಡ್ಬೋದು, ಎಲ್ಲ ದಾರಿದ್ರ್ಯವನ್ನ ಸುಟ್ಟು ಭಸ್ಮ ಮಾಡ್ಬೋದು ಅಂತ ಹೇಳಿ ಅದರಲ್ಲೇ ಬರ್ತಕ್ಕಂಥದ್ದು. ಫಲಶ್ರುತಿನಲ್ಲಿ ವಸಿಷ್ಠ ಮುನಿಗಳು ಇದನ್ನ ಬರ್ದಿರ್ತಕ್ಕಂಥದ್ದು. 8 ಶ್ಲೋಕಗಳಿರ್ತಕ್ಕಂತಹ ಈ ಸ್ತೋತ್ರ ಅದ್ಭುತವಾದ ಒಂದು ಫಲವನ್ನ ಕೊಡ್ತಕ್ಕಂಥದ್ದು. ಇಷ್ಟವರೆಗೂ ಯಾರೆಲ್ಲ ಈ ತರ ಯೋಚನೆ ಮಾಡ್ತಾ ಇದ್ರು, ಮುಂದೆ ಇದು ದೊಡ್ಡದಾಗಿ ಅನುಭವಿಸ್ಬೇಕು, ಒಳ್ಳೆ ರೀತಿನಲ್ಲಿ ಫಲ ಪಡಿಬೇಕು, ಶ್ರಮಕ್ಕೆ ತಕ್ಕಂತಹ ಒಂದು ಶಕ್ತಿ ಪಡಿಬೇಕು, ಹಣವನ್ನ ಸಂಪಾದನೆ ಮಾಡಬೇಕು, ಹಣದ ಸಮಸ್ಯೆ ಯಾವತ್ತೂ ಇರಬಾರ್ದು, ಯಾವುದ್ರಲ್ಲೂ ಬಡತನ ಇರಬಾರ್ದು. ನೋಡಿ, ದಾರಿದ್ರ್ಯ ಅನ್ನೋದು ಬರೀ ದುಡ್ಡಲ್ಲ, ಗುಣದಲ್ಲಿರ್ಬೋದು, ಆರೋಗ್ಯದಲ್ಲಿರ್ಬೋದು, ಧೈರ್ಯದಲ್ಲಿರ್ಬೋದು, ಇದು ಯಾವುದ್ರಲ್ಲೂ ಬಡತನ ಅನ್ನೋದು ಬರಬಾರ್ದು, ದಾರಿದ್ರ್ಯ ಅನ್ನೋದು ಬರಬಾರ್ದು. ದುಡ್ಡು ಒಂದಿದ್ರೆ ಎಲ್ಲವೂ ಚೆನ್ನಾಗಿ ಬದುಕ್ಬಿಡ್ತೀವಿ ಅಂದ್ರೆ ಖಂಡಿತ ಆಗೋದಿಲ್ಲ. ಭಯ ಇಟ್ಕೊಂಡಿದ್ರೆ ಅಥವಾ ಆರೋಗ್ಯದ ಸಮಸ್ಯೆಗಳಿದ್ರೆ ಅದೊಂದು ರೀತಿಯ ನರಕ, ಅದನ್ನು ಸಹ ಬಡತನ ಅಂತಾನೆ ಹೇಳ್ಬೋದು. ಇಂಥದ್ದೆಲ್ಲವನ್ನ ಸುಟ್ಟು ಭಸ್ಮ ಮಾಡಿ ಸುಂದರವಾದ ಜೀವನ, ಆರೋಗ್ಯಭರಿತವಾದ ಜೀವನ, ಐಷಾರಾಮಿ ಜೀವನ, ಈ ಜನ್ಮದಲ್ಲಿ ಸಾರ್ಥಕತೆಯನ್ನ ಪಡೆಯುವಂತಹ ಜೀವನವನ್ನ ಮಾಡೋದಕ್ಕೆ ಈ ಸ್ತೋತ್ರ ಖಂಡಿತ ಸಹಾಯ ಮಾಡುತ್ತೆ. ಮನಸ್ಸಿಟ್ಟು ಪ್ರೀತಿಯಿಂದ, ಅನನ್ಯವಾದ ಭಕ್ತಿಯಿಂದ ನೀವು ಮಾಡ್ತಾ ಹೋಗಿ. ನಂಬಿದ್ರು ನಂಬಲಿಲ್ಲ ಅಂದ್ರೆ ಇದು ಕೆಲಸ ಮಾಡುತ್ತೆ. ಒಂದಷ್ಟು ತಿಂಗಳು ಅಂತಾನೆ ಮಾಡಿ. ಎಷ್ಟೊಂದು ಸಮಸ್ಯೆ ಇರುತ್ತಲ್ಲ, ಒಂದು ಎರಡು ಸಮಸ್ಯೆ ಇರುತ್ತಿಲ್ಲ, ಎಷ್ಟೊಂದು ವರ್ಷಗಳಿಂದ ಈ ಸಮಸ್ಯೆ ಕಾಡ್ತಾ ಇರುತ್ತೆ. ಎಷ್ಟೊಂದು ಜನಕ್ಕೆ ಮನೆಯಲ್ಲಿ ಇದನ್ನ ಕಾಡ್ತಾ ಇರುತ್ತೆ. ಒಬ್ಬರ ಅದೃಷ್ಟ ಚೆನ್ನಾಗಿಲ್ಲ ಅಂದ್ರೂ ಆ ಮನೆಯಲ್ಲಿ ಹಣದ ಸಮಸ್ಯೆ ಬರುತ್ತೆ. ಒಬ್ಬರ ಗ್ರಹ ಬಲ ಚೆನ್ನಾಗಿಲ್ಲ ಅಂತೂ ಸಮಸ್ಯೆ ಬರ್ತಾ ಇರುತ್ತೆ. ಒಬ್ಬರಿಗೆ ಏನೋ ಸಮಸ್ಯೆ ಬಂದ್ರು ಇಡೀ ಕುಟುಂಬ ಆ ಸಮಸ್ಯೆಯ ಸುಳಿಯಲ್ಲಿ ಸಿಕ್ಕಾಕೊಂಡಿರುತ್ತೆ. ಹಾಗಾಗಿ ಇದರಿಂದ ಆಚೆ ಬರ್ಬೇಕು ಅಂದ್ರೆ ಈ ಸ್ತೋತ್ರ ಹೇಳ್ಬೇಕು. ಸ್ತೋತ್ರ ಹೀಗಿರುತ್ತೆ, ಆ ಸ್ತೋತ್ರವನ್ನ ಇಲ್ಲಿ ತೋರಿಸ್ತೀವಿ, ಅದನ್ನ ಬರ್ದಿಟ್ಕೊಳ್ಳಿ, ಹೇಳ್ತಾ ಹೋಗಿ. ಕಾರ್ತಿಕ ಮಾಸದಲ್ಲಿ ಶುರು ಮಾಡಿ ಪ್ರತಿದಿನ ಹೇಳಿ. ಆಗ್ಲಿಲ್ಲ ಅಂತಂದ್ರೆ ಶುಕ್ರವಾರದಲ್ಲಿ ತ್ರಯೋದಶಿ ದಿನ ಹೇಳ್ಬೋದು, ಅಮಾವಾಸ್ಯೆಗಳಲ್ಲಿ ಹೇಳ್ಕೊಳ್ಳಿ. ಎಷ್ಟೆಷ್ಟು ಕಷ್ಟ ಇದೆಯೋ ಅಷ್ಟಷ್ಟು ನೀವೇ ಯೋಚನೆ ಮಾಡಬೇಕು, ಎಷ್ಟು ಸಲ ಹೇಳ್ಬೇಕು, ಎಷ್ಟು ದಿನ ಹೇಳ್ಬೇಕು, ನೀವೇ ನಿರ್ಧಾರ ಮಾಡಿ. ಯಾಕಂದ್ರೆ ಸಮಸ್ಯೆಗಳು ಯಾರಿಗಿರುತ್ತೋ, ಅವರ ಮನಸ್ಥಿತಿ ಹೇಗಿರುತ್ತೋ ಅವರಿಗೆ ಅನ್ನಿಸ್ಬೇಕು, ಏನಾದ್ರೂ ಮಾಡ್ಬೇಕು, ಏನಾದ್ರೂ ಪರಿಹಾರ ಮಾಡ್ಕೊಳ್ಬೇಕು, ಏನಾದ್ರೂ ಬುದ್ಧಿ ಖರ್ಚು ಮಾಡ್ಬೇಕು, ಈ ಸಂಕಟದಿಂದ ಕಷ್ಟದಿಂದ ಆಚೆ ಬರ್ಬೇಕು ಅಂತ ಅವ್ರವರೇ ಚಿಂತೆ ಮಾಡ್ಬೇಕು. ಯಾರೋ ಹೇಳ್ಬೇಕು ಅಂತಲ್ಲ, ಅವ್ರಿಗೆ ಅನ್ನಿಸ್ಬೇಕು ಅನ್ನೋ ಏನೇನೋ ಮಾಡೋದು ಅಂತದಲ್ಲ. ಅದು ಮಾಡ್ಬಿಡ್ತೀನಿ ಇದು ಮಾಡ್ಬಿಡ್ತೀನಿ ಅಂತ ಆಗದೆ ಇರೋ ಕೆಲ್ಸಕ್ಕೆ ಕೈ ಹಾಕಿ ಪರಿಹಾರ ಹುಡ್ಕಕ್ ಹೋಗ್ಬಾರ್ದು. ಯಾವ ಸಮಸ್ಯೆಗೆ ಯಾವ ಪರಿಹಾರ ಸ್ತೋತ್ರ ಇರುತ್ತೋ, ಯಾವ ದೇವರನ್ನ ಪೂಜಿಸ್ಬೇಕೋ ಅದನ್ನೇ ಮಾಡ್ಬೇಕು. ಮೂಲ ಹುಡುಕ್ಬೇಕು. ಪಿತ್ತದೋಷ ಇದ್ರೆ ಸರ್ಪದೋಷ ಮಾಡಿಸ್ಕೊಳ್ಳೋದಲ್ಲ, ಸರ್ಪದೋಷ ಇದ್ರೆ ಯಾವ್ದು ಋಣ ವಿಮೋಚನೆ ಸ್ತೋತ್ರ ಹೇಳೋಂಥದ್ದಲ್ಲ. ಸುಮ್ನೆ ಈ ತರ ಇದೆಲ್ಲ ಮಾಡ್ಕೊಂಡು ಕುತ್ಕೊಳ್ಳೋದಲ್ಲ. ಯಾವ ಗ್ರಹ ಬಲ ನೀಚ ಸ್ಥಾನದಲ್ಲಿದೆ ಅದಕ್ಕೆ ತಕ್ಕಂತಹ, ಅಥವಾ ಯಾವ ಒಂದು ಮನಸ್ಥಿತಿ ಯಾವ ಒಂದು ಪರಿಸ್ಥಿತಿ ಮನೆಯಲ್ಲಿ ಕಾಡ್ತಾ ಇದೆ ಅದಕ್ಕೆ ನೋಡ್ಕೊಂಡು ಅಂತಹ ದೇವರನ್ನ, ಅಂತಹ ಸ್ತೋತ್ರವನ್ನ ಹೇಳ್ಕೊಳ್ಬೇಕು. ಯಾವ ಕಷ್ಟಕ್ಕೆ ಅಥವಾ ಯಾವ ತೊಂದರೆಗೆ ಯಾವ ಅಧಿಕಾರಿ ಹತ್ರ ಹೋದ್ರೆ ಅಥವಾ ಯಾರ ಹತ್ರ ಹೋದ್ರೆ ಅದು ಸರಳವಾಗಿ ಪರಿಹಾರ ಆಗುತ್ತೋ ಅವ್ರ ಹತ್ರನೇ ಹೋಗ್ತಾರೆ. ಇಲ್ಲ ಯಾವ ಡಾಕ್ಟರ್ ಹತ್ರ ಹೋಗ್ಬೇಕು ಆ ಡಾಕ್ಟರ್ ಹತ್ರ ಹೋದ್ರೇನೆ ಕಾಯಿಲೆ ವಾಸಿ ಆಗುತ್ತೆ. ತಲೆನೋವಿಗೆ ಹೊಟ್ಟೆ ನೋವು ಡಾಕ್ಟರ್ ಹತ್ರ ಹೋಗೋಂಗಿಲ್ಲ. ಹಾಗಾಗಿ ದೇವರನ್ನು ಸಹ ನಾವು ಹಾಗೆ ನಾಮ ಹಲವು, ರೂಪ ಹಲವು, ಸ್ತೋತ್ರನೂ ಹಲವಿರುತ್ತೆ. ಆದ್ರೆ ದೇವರು ಒಂದೇ. ಆದ್ರೂ ನಾವು ಅದಕ್ಕೆ ಸಂಬಂಧಪಟ್ಟಂತಹ ರೂಪದಲ್ಲಿ ಅವತಾರವನ್ನು ತಗೊಂಡಿರ್ತಕ್ಕಂಥ ದೇವರನ್ನ ಆರಾಧನೆ ಮಾಡ್ಕೊಂಡಾಗ ಆ ಒಂದು ತೊಂದರೆಗಳಿಂದ ಈಚೆ ಬರ್ಬೋದು. ಸ್ತೋತ್ರ ಹೀಗಿರುತ್ತೆ, ಅದನ್ನ ಬರ್ದಿಟ್ಕೊಂಡು ಹೇಳೋದನ್ನ ಸರಿಯಾಗಿ ಕೇಳಿಸ್ಕೊಂಡು ಪ್ರಾಕ್ಟೀಸ್ ಮಾಡಿ ನಂತರ ಶುರು ಮಾಡಿ. ಆತರ ಮಾಡ್ಕೊಂಡ್ಬಿಡ್ಬಿಡಿ. ಒಂದೆರಡು ದಿವಸ ಮಾಡೋದು ಬಿಡೋದು, ಕಾರಣಗಳ ಹೇಳ್ತಕ್ಕಂಥದ್ದು, ಆಮೇಲೆ ಮಾಡಿದ್ವಿ ಏನೋ ಆಗ್ಲಿಲ್ಲ ಅನ್ನೋದು, ಇದೆಲ್ಲ ಬೇಡ.
ಗಮನವಿಟ್ಟು ಕೇಳಿಸ್ಕೊಂಡು ಮತ್ತೆ 108 ಪ್ರಶ್ನೆ ಹಾಕೊಂಡ್ಬಿಡಿ. ಒಂದು ವಿಚಾರ ಬರ್ತಾ ಇದೆಯಾ, ಅದು ನಮಗೋಸ್ಕರ ಅಂತ ಅನಿಸುತ್ತಾ ಅವ್ರು ಮಾಡಿ. ಮಾಡಕ್ ಇಷ್ಟ ಇಲ್ಲ ಅಂತಂದ್ರೆ ಬೇಡ, ಮಾಡಕ್ ಕಾರಣಗಳು ಬೇಡ. ಮಾಡ್ಬೇಕು ಅನ್ನಿಸಿದ್ರೆ ಖಂಡಿತ ಮಾಡಿ, ಆಚೆ ಬರ್ಬೇಕು ಅನ್ಸಿದ್ರೆ ಖಂಡಿತ ಅಂತಹ ಒಂದು ತೊಂದರೆಯಿಂದ ಕಷ್ಟದಿಂದ ಈಚೆ ಬರ್ಬೇಕು. ಸ್ತೋತ್ರ ದಾರಿದ್ರ್ಯ ದಹನ ಶಿವಸ್ತೋತ್ರಂ. ವಿಶ್ವೇಶ್ವರಾಯ ನರಕಾರಣವತಾರಣಾಯ ಕರ್ಣಾಮೃತಾಯ ಶಶಿಶೇಖರ ಧಾರಣಾಯ ಕರ್ಪೂರ ಕಾಂತಿ ಧವಳಾಯ ಜಟಾಧರಾಯ ದಾರಿದ್ರ್ಯ ದುಃಖ ದಹನಾಯ ನಮಃ ಶಿವಾಯ. ಗೌರಿ ಪ್ರಿಯಾಯ ರಜನೀಶ ಕಲಾಧರಾಯ ಕಾಲಾಂತಕಾಯ ಭುಜಗಾಧಿಪ ಕಂಕಣಾಯ ಗಂಗಾಧರಾಯ ಗಜರಾಜ ವಿಮರ್ದನಾಯ ದಾರಿದ್ರ್ಯ ದುಃಖ ದಹನಾಯ ನಮಃ ಶಿವಾಯ. ಭಕ್ತಿ ಪ್ರಿಯಾಯ ಭವರೋಗ ಭಯಾಪಹಾಯ ಉಗ್ರಾಯ ದುರ್ಗ ಭವಸಾಗರ ತಾರಣಾಯ ಜ್ಯೋತಿರ್ಮಯಾಯ ಗುಣಾನಾಮ ಸುನೃತ್ಯಕಾಯ ದಾರಿದ್ರ್ಯ ದುಃಖ ದಹನಾಯ ನಮಃ ಶಿವಾಯ. ಚರ್ಮಾಂಬರಾಯ ಶವಭಸ್ಮ ವಿಲೇಪನಾಯ ಪಾಲೇಕ್ಷಣಾಯ ಮಣಿಕುಂಡಲ ಮಂಡಿತಾಯ ಮಂಜೀರ ಪಾದ ಯುಗಳಾಯ ಜಠಾಧರಾಯ ದಾರಿದ್ರ್ಯ ದುಃಖ ದಹನಾಯ ನಮಃ ಶಿವಾಯ. ಪಂಚಾನನಾಯ ಪಣಿರಾಜ ವಿಭೂಷಣಾಯ ಹೇಮಾಂಶುಕಾಯ ಭುವನತ್ರಯ ಮಂಡಿತಾಯ ಆನಂದ ಭೂಮಿ ವರದಾಯ ತಮೋಮಯಾಯ ದಾರಿದ್ರ್ಯ ದುಃಖ ದಹನಾಯ ನಮಃ ಶಿವಾಯ. ಭಾನುಪ್ರಿಯಾಯ ಭವಸಾಗರ ತಾರಣಾಯ ಕಾಲಾಂತಕಾಯ ಕಮಲಾಸನ ಪೂಜಿತಾಯ ನೇತ್ರತ್ರಯಾಯ ಶುಭಲಕ್ಷಣ ಲಕ್ಷಿತಾಯ ದಾರಿದ್ರ್ಯ ದುಃಖ ದಹನಾಯ ನಮಃ ಶಿವಾಯ. ರಾಮಪ್ರಿಯಾಯ ರಘುನಾಥ ವರಪ್ರದಾಯ ನಾಗಪ್ರಿಯಾಯ ನರಕಾರ್ಣವತಾರಣಾಯ ಪುಣ್ಯೇಶು ಪುಣ್ಯಭರಿತಾಯ ಸುರಾರ್ಚಿತಾಯ ದಾರಿದ್ರ್ಯ ದುಃಖ ದಹನಾಯ ನಮಃ ಶಿವಾಯ. ಮುಕ್ತೇಶ್ವರಾಯ ಫಲದಾಯ ಗಣೇಶ್ವರಾಯ ಗೀತಾಪ್ರಿಯಾಯ ವೃಷಭೇಶ್ವರ ವಾಹನಾಯ ಮಾತಾಂಗ ಚರ್ಮವಸನಾಯ ಮಹೇಶ್ವರಾಯ ದಾರಿದ್ರ್ಯ ದುಃಖ ದಹನಾಯ ನಮಃ ಶಿವಾಯ. ವಸಿಷ್ಠೇನ ಕೃತಂ ಸ್ತೋತ್ರಂ ಸರ್ವರೋಗ ನಿವಾರಣಂ ಸರ್ವ ಸಂಪತ್ಕರಂ ಶೀಘ್ರಂ ಪುತ್ರ ಪೌತ್ರಾದಿವರ್ಧನಂ ತ್ರಿಸಂಧ್ಯಂ ಯಾ ಪಠೇ ನಿತ್ಯಂ ಸಹಿ ಸ್ವರ್ಗ ಮವಾಪ್ನುಯಾತ್. ಶ್ರೀ ವಶಿಷ್ಠ ವಿರಚಿತಂ ದಾರಿದ್ರ್ಯ ದಹನ ಶಿವಸ್ತೋತ್ರಂ ಸಂಪೂರ್ಣಂ. ಈ ರೀತಿ ಸ್ತೋತ್ರವನ್ನ ಹೇಳಿ ಭಗವಂತನಿಗೆ ಬಿಲ್ವ ಪತ್ರೆಯಿಂದ ಅರ್ಚನೆಯನ್ನ ಮಾಡಿ ಶಿವನಾಮ ಸ್ತೋತ್ರವನ್ನು ಸದಾ ಪಠಿಸ್ತಾ ಇರಿ. ಶಿವ ದೇವಾಲಯಗಳಲ್ಲಿ ದೀಪಗಳನ್ನ ಹಚ್ಚಿ ರುದ್ರಾಭಿಷೇಕವನ್ನ ಮಾಡಿಸಿ. ಯಾರಿಗೆ ಯಾವ ರೀತಿಯ ಒಂದು ತೊಂದರೆ ಇದೆಯೋ ಆ ರೀತಿಯ ತೊಂದರೆಗಳಿಗೆ ಶಿವನನ್ನು ಹೇಗೆ ಆರಾಧಿಸಬೇಕು, ಸೋಮವಾರದಲ್ಲಿ, ಅಮಾವಾಸ್ಯೆಯಲ್ಲಿ, ತ್ರಯೋದಶಿಗಳಲ್ಲಿ, ತ್ರಯೋದಶಿ ಸಂಜೆ ಸಮಯದಲ್ಲಿ ರುದ್ರಾಭಿಷೇಕ ಮಾಡೋದು, ಅಭಿಷೇಕ ಮಾಡಿಸೋದು, ಈ ಒಂದು ಸ್ತೋತ್ರವನ್ನ ಹೇಳೋದು, ಶಿವನಾಮ ಜಪವನ್ನ ಮಾಡೋದು, ಮೃತ್ಯುಂಜಯ ಮಂತ್ರಗಳನ್ನ ಹೇಳ್ತಕ್ಕಂಥದ್ದು, ಹಾಗೆ ಬಿಲ್ವ ಪತ್ರೆಯಿಂದ ಅರ್ಚನೆ ಮಾಡ್ತಕ್ಕಂಥದ್ದು, ರುದ್ರಾಕ್ಷಿ ಮಾಲೆಯಿಂದ ಜಪವನ್ನ ಮಾಡ್ತಕ್ಕಂಥದ್ದು, ವಿಭೂತಿಯನ್ನ ಪರಮಾತ್ಮನಿಗೆ ಅರ್ಪಿಸ್ತಕ್ಕಂಥದ್ದು, ಆ ವಿಭೂತಿಯನ್ನ ಧರಿಸ್ತಕ್ಕಂಥದ್ದು, ಹಾಗೆ ಅದನ್ನ ಸ್ವಲ್ಪ ನೀರಿನಲ್ಲಿ ಹಾಕೊಂಡು ಅದನ್ನ ಸೇವಿಸ್ತಕ್ಕಂಥದ್ದು ಅಥವಾ ಅದೇ ಒಂದು ವಿಭೂತಿಯನ್ನ ಬಾಯಲ್ಲಿ ಹಾಕೊಳ್ತಕ್ಕಂಥದ್ದು ಎಷ್ಟೋ ತೊಂದರೆಗಳನ್ನ ನಿವಾರಣೆ ಮಾಡ್ತಕ್ಕಂಥದ್ದು. ನಂಬಿಕೆ ಅನ್ನೋದು ತುಂಬಾ ದೊಡ್ಡದು. ಆ ಪರಮೇಶ್ವರ ಅನುಗ್ರಹ ಮಾಡಿದ್ರೆ ಆತ ಶೀಘ್ರವಾಗಿ ವರವನ್ನ ಕೊಡ್ತಕ್ಕಂಥದ್ದು ಪರಮೇಶ್ವರ. ಭಕ್ತರ ಭಕ್ತಿಗೆ ಬೇಗ ಒಲಿತಕ್ಕಂಥವನು. ನಾವು ಅನನ್ಯವಾದ ಭಕ್ತಿ ತೋರಿಸ್ಬೇಕು. ಸ್ವಲ್ಪ ಸಮಯದಲ್ಲಿ ಎಲ್ಲಾ ಕಷ್ಟಗಳು ದಾರಿದ್ರ್ಯಗಳು ದೂರವಾಗಿ ತುಂಬಾ ಅದೃಷ್ಟವನ್ನ ಕೊಡ್ತಕ್ಕಂಥದ್ದು. ಈ ಯಾವ ಜನ್ಮದಲ್ಲಿ ಏನು ಒಂದು ಪಾಪ ಕರ್ಮ ಮಾಡಿದೀವೋ ಅಂತ ಹೇಳೋರೆಲ್ಲರೂ ಸಹ ಆ ರೀತಿಯ ಒಂದು ಭಯ ಪಟ್ಕೊಳ್ಳೋರು, ಬೇಜಾರ್ ಮಾಡ್ಕೊಳ್ಳೋರು, ದೇವರನ್ನ ದೂಷಿಸ್ತಕ್ಕಂಥವ್ರು, ಏನೇನೋ ಮಾಡಿದ್ರೆ ಏನೋ ಆಗ್ತಾ ಇಲ್ಲ ಅನ್ನೋರೆಲ್ಲರೂ ಸಹ ಈ ಒಂದು ಸ್ತೋತ್ರವನ್ನು ಹೇಳುವಂತ ಪ್ರಯತ್ನವನ್ನ ಮಾಡಿ. ನಮ್ಮ ಪುರಾಣಗಳಲ್ಲಿ, ಶಾಸ್ತ್ರಗಳಲ್ಲಿ, ಹಿಂದೂ ಧರ್ಮ ಗ್ರಂಥಗಳಲ್ಲಿ ಬಂದಿರತಕ್ಕಂಥದ್ದು ಅಪ್ಪಟ ಸತ್ಯ, ಪ್ರತಿಯೊಂದಕ್ಕೂ ಪರಿಹಾರ ಇದೆ. ಎಷ್ಟೋ ಜನ ನಮ್ಮ ಹತ್ರ ಬಂದಾಗ ಇದನ್ನ ತಿಳಿಸಿ ಅವ್ರಿಗೆ ಒಳ್ಳೇದ್ ಆಗಿರೋದ್ರಿಂದ ಈ ಒಂದು ಮಂತ್ರಗಳನ್ನ ಕೊಡ್ತಾ ಇರ್ತಕ್ಕಂಥದ್ದು ಎಲ್ಲ ಶಾಸ್ತ್ರಗಳಲ್ಲಿ ಬಂದಿರತಕ್ಕಂಥದ್ದು, ಮತ್ತೆ ಋಷಿ ಮುನಿಗಳು ಬರ್ದಿರ್ತಕ್ಕಂಥ ಈ ಸ್ತೋತ್ರಗಳಿರುತ್ತಲ್ಲ, ಇದು ಅಪ್ಪಟ ಸತ್ಯ. ಅವ್ರು ಎಷ್ಟೋ ತಪಸ್ಸನ್ನ ಮಾಡಿ ಇಂತಹ ಒಂದು ಸ್ತೋತ್ರಗಳನ್ನ ರಚನೆ ಮಾಡಿರ್ತಾರೆ. ಅಂಥದ್ರಲ್ಲಿ ಅನುಮಾನ ಪಡಬಾರ್ದು. ಅದನ್ನೂ ನಾವು ಅನುಮಾನ ಪಟ್ವಿ ಅಂತಂದ್ರೆ ಅವರ ಒಂದು ಪುಣ್ಯ ಕಾರ್ಯಕ್ಕೆ, ಅವರ ನಮ್ಮಂತ ಸಾಮಾನ್ಯ ಜನರಿಗೆ ಕೊಟ್ಟಂತಹ ಈ ಒಂದು ಭಾಗ್ಯವನ್ನ ನಾವೇ ಒದ್ದಂಗಾಗುತ್ತೆ. ಆ ರೀತಿ ಯೋಚನೆ ಮಾಡಿದೇನೆ ಅಂದ್ರೆ ಸೌಭಾಗ್ಯವನ್ನ ದೌರ್ಭಾಗ್ಯವಾಗಿ ಮಾಡ್ಕೊಳ್ಳೋದು, ಸಂಶಯಗಳು ಪಟ್ಕೊಂಡು ನಿಂದಿಸ್ಕೊಂಡು ದೂಷಿಸ್ಕೊಂಡು ಮಾಡಿದ್ದೆ ಆದ್ರೆ ಅದ್ರ ಫಲವನ್ನೇ ಈಗಲೂ ಉಣ್ತಾ ಇರ್ತಕ್ಕಂಥದ್ದು. ಮತ್ತೆ ಅಂಥದ್ದೆಲ್ಲ ಮಾಡ್ಬಾರ್ದು. ಋಷಿಮುನಿಗಳು ಒಂದು ಕೊಟ್ಟಿದ್ದಾರೆ ಅಂದ್ರೆ ಎಷ್ಟೋ ವರ್ಷಗಳ ಕಾಲ ತಪಸ್ಸು ಮಾಡಿ, ಎಷ್ಟೋ ಕಾಡಿ ಬೇಡಿ ದೇವರನ್ನ ಒಲಿಸ್ಕೊಂಡು ವರವನ್ನ ಪಡ್ಕೊಂಡು ಈ ಸ್ತೋತ್ರಗಳನ್ನ ರಚನೆ ಮಾಡಿರ್ತಾರೆ. ಎಲ್ಲರಿಗೂ ಎಲ್ಲ ಆಗಲ್ಲ, ಕೊಟ್ಟಾಗ ಅದನ್ನ ಅರ್ಥೈಸಿಕೊಂಡು ಮಾಡ್ಕೊಳ್ಬೇಕು. ಬರೀ ಗೊಣಗಾಡ್ಕೊಂಡು, ಬೇಜಾರ್ ಮಾಡ್ಕೊಂಡು, ಕೂಗಾಡ್ಕೊಂಡು, ಬೈಕೊಂಡು ಎಲ್ಲಾರ್ನು, ಸಮಾಜವನ್ನು, ದೇಶವನ್ನು, ವ್ಯಕ್ತಿಗಳನ್ನು, ಗುರುಗಳನ್ನ ಬೈಕೊಂಡು ಕೂತ್ಕೊಳ್ಳೋಕೆ ಸಮಯ ಇಲ್ಲ. ಇಂಥದನ್ನೆಲ್ಲ ಮಾಡಿ ಆದಷ್ಟು ಒಳ್ಳೇದನ್ನೇ ಮಾತಾಡ್ತಾ ಇರಿ, ಒಳ್ಳೇದನ್ನೇ ಮಾಡ್ತಾ ಇರಿ, ಒಳ್ಳೇದನ್ನೇ ಕೇಳ್ತಾ ಇರಿ.